Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
S ಪಥಸಂಚಲನಕ್ಕೆ ಅನುಮತಿ ಇದೆ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ್ಮಿಷನ್ ಅನ್ನ ಎಲ್ಲಿ ಕೊಟ್ಟಿದ್ದೇವೆ ಅಂತ ಹೇಳಿ priyank kharge ಪ್ರಶ್ನೆ ಮಾಡಿದ್ದಾರೆ. ಪಥಸಂಚಲನ ಮಾಡ್ತೇವೆ ಅಂತ ಹೇಳಿ ಪತ್ರ ಕೊಟ್ಟಿದ್ದಾರೆ. ಅವರು ಕೊಟ್ಟಿರೋದು ಮಾಹಿತಿ. ಮಾಹಿತಿಯನ್ನು ತಿಳಿಸೋದು ಬೇರೆ, ಅನುಮತಿಯನ್ನು ಕೇಳೋದು ಬೇರೆ. ಮಾಹಿತಿಯನ್ನು ತಿಳಿಸಬೇಕಾಗತ್ತೆ, ಅನುಮತಿಯನ್ನು ಪಡೆದುಕೊಳ್ಬೇಕಾಗತ್ತೆ. ಅವರು ಮಾಹಿತಿ ಕೊಟ್ಟಿದ್ದಾರೆ, ಅನುಮತಿಯನ್ನೇ ಕೇಳಿಲ್ಲ ಅಂತ ಹೇಳಿ ಬೆಂಗಳೂರಲ್ಲಿ ಸಚಿವ priyank kharge ಹೇಳಿಕೆ ಕೊಟ್ಟಿದ್ದಾರೆ.
ಒಂದು ಪತ್ರವನ್ನು ಕೊಟ್ಟಿದ್ದಾರೆ, ನಾವು ಹಿಂಗೆ ಪಥಸಂಚಲನ ಮಾಡ್ತಾ ಇದ್ದೀವಿ, ಇದು ನಿಮ್ಮ ಮಾಹಿತಿಗಾಗಿ ಅಂತ. ಮಾಹಿತಿಗಾಗಿ, ಅನುಮತಿಗೆ ಮಾಹಿತಿಗೆ ವ್ಯತ್ಯಾಸ ಇದೆ ಅಲ್ವಾ ಸರ್? ಈಗ ನಾನು ಹೋಗಿ ನಾನು ಸ್ಟೇಷನ್ನಲ್ಲಿ ನಾನು ಒಂದು ಸಾವಿರ ಜನ ಸೇರಿಸ್ತಾ ಇದ್ದೀನಿ, ಇದು ನಿಮ್ಮ ಮಾಹಿತಿಗಾಗಿ ಅಂತ ತಗೋಬೇಕು, ತಗೋಬೋದಾ? ಬೇರೆಯವರಿಗೆಲ್ಲ ಏನು ಮಾಡ್ತೀವಿ? ಇಲ್ಲ, ಅದೇ ಮಾಹಿತಿಗಾಗಿ ಅನುಮತಿಗಾಗಿ ಅಂತಿರ್ಬೇಕಲ್ಲ. ಈಗ ಬೇರೆ, ಈಗ ಮೊನ್ನೆ ತಾನೇ ನೀ ಮಾಧ್ಯಮದಲ್ಲಿ ಇದು ಆರ್ ಸಿ ಬಿ ಇನ್ಸಿಡೆಂಟ್ ಆದಾಗ ನೀವು ಹೇಳಿದ್ರಿ ಯಾರು ಜವಾಬ್ದಾರಿ ಏನು ಅಂತ. ಕೊಡಲಿ, ನಾವು ಇಂಥ ಸಂಘಟನೆದಲ್ಲಿದ್ದೀವಿ, ನಾವು ಹಿಂಗೆ ಇಲ್ಲಿ ರಿಜಿಸ್ಟ್ರೇಷನ್ ರಿಜಿಸ್ಟರ್ ಆಗಿದ್ದೀವಿ, ನಮ್ಮ ರಿಜಿಸ್ಟ್ರೇಷನ್ ನಂಬರ್ ಇದು, ನಮ್ಮ ಮುಖ್ಯಸ್ಥರು ಇವರಿದ್ದಾರೆ, ನಾವು ಒಂದು ಸಾವಿರ ಜನ ಸೇರ್ತಾ ಇದ್ದೀವಿ, ನಮ್ಮ ಏನು ರೂಟ್ ಮ್ಯಾಪ್ ಹೀಗಿದೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಈ ನಾಲ್ಕು ಜನ ಜವಾಬ್ದಾರಿಯಾಗಿ ನಾವು ಅಶ್ಯೂರಿಟಿ ಬಾಂಡ್ ಕೊಡ್ತೀವಿ, ಬ ಇಂಡೆಮ್ನಿಟಿ ಬಾಂಡ್ ಕೊಡ್ತೀವಿ, ಅದು ಅದೇ ಯಾವುದೇ ರೀತಿಯಾದಂಥ ಪ್ರಚೋದನೆಕಾರಿ ಘೋಷಣೆಗಳು ಕೂಗಲ್ಲ, ಶಾಂತಿಯುತವಾಗಿ ಮಾಡ್ತೀವಿ ಅಂತ ಹೇಳಿದ್ರೆ ಮುಗ್ದೋಯ್ತಲ್ವಾ? ಈಗ ಕಾನೂನನ್ನು ಪಾಲನೆ ಮಾಡ್ರಿ ಅಂತ ಹೇಳೋದು ತಪ್ಪಾಯ್ತಾ? ಇವರೇನು ಈಗ ಕೆಲವು ಬಿ ಜೆ ಪಿ ನಾಯಕರು ಸ್ಟೇಟ್ಮೆಂಟ್ ನೋಡಿದೆ, ಹೆಂಗೆ ತಡೀತಾರೆ ನೋಡಲಿ ಅಂತ. ಅರೆ, ಇದು priyank kharge ವಿರುದ್ಧ ಅಲ್ಲ ನೀವು ಮಾಡ್ತಾ ಇರೋದು, ಕಾನೂನು ವಿರುದ್ಧ ಮಾಡ್ತಾ ಇರೋದು. ಈಗ ಬಿ ಜೆ ಪಿಯವರೇ ಒಂದು ಯಾವುದಾದ್ರೂ ಏನೋ ಫಂಕ್ಷನ್ ಮಾಡಬೇಕಾದಾಗ ಒಂದು ಸಾವಿರ ಜನ ಸೇರಿಸ್ಬೇಕಾದಾಗ ಪರ್ಮಿಷನ್ ತಗೋತಾರಲ್ವಾ ಸರ್? ಇವರು ತಗೊಳ್ಳಿ ಅಂತ. ಬಿ ಜೆ ಪಿಯವರಿಗೆ ಏನು ರೂಲ್ ಇದೆ ಅದೇ ರೂಲ್ ಇವರಿಗೂ ಇದೆ, ಅದೇ ರೂಲ್ ಕಾಂಗ್ರೆಸ್ಸಿಗೂ ಇದೆ, ಅದೇ ರೂಲ್ priyank khargeಗೂ ಇದೆ. ಅವರು ಒಂದು ಪತ್ರವನ್ನು ಕೊಟ್ಟಿದ್ದಾರೆ, ನಾವು ಹಿಂಗೆ ಪಥಸಂಚಲನ ಮಾಡ್ತಾ ಇದ್ದೀವಿ, ಇದು ನಿಮ್ಮ ಮಾಹಿತಿ.